ಹಲೋ ಫ್ರೆಂಡ್ಸ್, ನಾನು ಡಾಕ್ಟರ್ ಶಿಲ್ಪಾ ಭಟ್, ಚರ್ಮ ರೋಗ ತಜ್ಞೆ. ಇವತ್ತು ನಾನು ನಿಮ್ಮ ಜೊತೆ ಒಂದು ಕಾಮನ್ ಅಥವಾ ಸಾಮಾನ್ಯವಾದ ಕಂಡೀಷನ್ನ ಶೇರ್ ಮಾಡ್ತೇನೆ. ಎಷ್ಟೊಂದು ಜನ ನಂಗೆ ಹೇಳ್ತಾರೆ, ಡಾಕ್ಟರ್, ನಾನು ಮುಖ ತೊಳೆದಾಗ ನನ್ನ ಮುಖ ಫ್ರೆಶ್ ಆಗಿ ಕಾಣುತ್ತೆ, ಸ್ವಲ್ಪ ಹೊತ್ತಾದಮೇಲೆ ನನ್ನ ಮುಖ ಡಲ್ ಆಗಿಬಿಡುತ್ತೆ ಅಂತ. ಸೊ ಇದು ಯಾಕೆ ಹೀಗಾಗತ್ತೆ ಅನ್ನೋದನ್ನು ಇವತ್ತು ನೋಡೋಣ ಹಾಗೂ ಅದಕ್ಕೆ ಪರಿಹಾರ ಕೂಡ ತಿಳ್ಕೊಳ್ಳೋಣ. ಸೊ ಈ ಮುಖ, ನಮ್ಮ ಸ್ಕಿನ್ ಏನಿದೆ, ಇದು ದಿನನಿತ್ಯ ಹೊಸ ಜೀವಕೋಶಗಳು ಉತ್ಪತ್ತಿ ಆಗ್ತಾ ಇರುತ್ತೆ, ಹಳೆ ಜೀವಕೋಶಗಳು ಶೆಡ್ ಆಗ್ತಾ ಇರುತ್ತೆ. ಹಳೆ ಜೀವಕೋಶಗಳು ನಾವು ಮುಖ ತೊಳೆದಾಗ ಸಾವಿರಾರು ಸಂಖ್ಯೆಯಲ್ಲಿ ಜೀವಕೋಶಗಳು ಬಿದ್ದು ಹೋಗ್ತಾ ಇರುತ್ತೆ, ಒಣ ಚರ್ಮದ ರೀತಿಯಲ್ಲಿ ಅಥವಾ ಡೆಡ್ ಸೆಲ್ಸ್ ರೀತಿಯಲ್ಲಿ. ಕೆಲವು ಸತಿ ಏನಾಗುತ್ತೆ, ನಾವು ಏಜ್ ಆಗ್ತಾ ಆಗ್ತಾ ಈ ಪ್ರಾಸೆಸ್ ಸ್ಲೋ ಆಗುತ್ತೆ. ಇದನ್ನು ನಾವು ಎಕ್ಸ್ಫೋಲಿಯೇಷನ್ ಅಂತ ಕರಿತೇವೆ. ಹಳೆ ಜೀವಕೋಶಗಳು ಹೋಗಿ ಹೊಸ ಜೀವಕೋಶಗಳು ಉತ್ಪತ್ತಿ ಆಗುವಂಥದ್ದು. ಈ ಪ್ರಾಸೆಸ್ಸು ನಿಧಾನ ಆಗ್ಬಿಡುತ್ತೆ ಹಾಗೂ ಡೆಡ್ ಸೆಲ್ಸ್ ಅಥವಾ ಹಳೆ ಜೀವಕೋಶಗಳು ಮುಖದಲ್ಲಿ ಅಂಟ್ಕೊಂಡೇ ಇರುತ್ತೆ. ಸೊ ಅದರಿಂದಾಗಿ ಏನಾಗುತ್ತೆ, ಈ ಹಳೆ ಜೀವಕೋಶಗಳಿಗೆ ನೀರನ್ನು ಹಿಡ್ಕೊಳ್ಳೋ ಕೆಪಾಸಿಟಿ ಕಮ್ಮಿ ಇರುತ್ತೆ ಮತ್ತು ಅವು ಡಿಹೈಡ್ರೇಟೆಡ್ ಆ್ಯಂಡ್ ಡಲ್ ಆಗಿ ಕಾಣ್ತವೆ. ಸೊ ಈ ಸೆಲ್ಸ್ ಅಂಟ್ಕೊಂಡಿರೋದ್ರಿಂದ ನಮ್ಮ skin dry, rough and dull ಅನಿಸುತ್ತೆ. ಸೊ ಇದರಿಂದಾಗಿ ಏನಾಗುತ್ತೆ, ಮುಖ ತೊಳೆದ ತಕ್ಷಣ ಸ್ವಲ್ಪ ಒದ್ದೆ ಇದ್ದಾಗ ಚರ್ಮ ಗ್ಲೋಯಿಂಗ್ ಅನಿಸುತ್ತೆ, ಸ್ವಲ್ಪ ಹೊತ್ತಾಗ್ತಾ ಆಗ್ತಾ ಆಗ್ತಾ ಡ್ರೈ ಆಗ್ತಾ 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 ಡಲ್ ಅನಿಸುತ್ತೆ. ಸೊ ಇದನ್ನು ಹೇಗೆ ತಡೆಬಹುದು ಅಥವಾ ಹೇಗೆ ನಾವು ಇದಕ್ಕೆ ಪರಿಹಾರ ಕಂಡುಹಿಡ್ಕೋಬೋದು? ಸೊ ವಯಸ್ಸಾಗ್ತಾ ಆಗ್ತಾ ನಮ್ಮ ಚರ್ಮ ಡಲ್ ಆಗೋದನ್ನು ತಡೆಯೋದಕ್ಕೆ ನಮ್ಮ ಹತ್ರ ಕೆಲವು ಸೊಲ್ಯೂಷನ್ಸ್ ಇದ್ದಾವೆ. ಏನಪ್ಪ, ಈಗ ನಾವು ದಿನನಿತ್ಯದ ಸ್ಕಿನ್ ಕೇರ್ ಜೊತೆ ಕೆಲವು ಆಲ್ಫಾ ಹೈಡ್ರಾಕ್ಸಿ ಆ್ಯಸಿಡ್ ಅಥವಾ ಬೀಟಾ ಹೈಡ್ರಾಕ್ಸಿ ಆ್ಯಸಿಡ್ ಅಥವಾ ರೆಟಿನೋಯಿಕ್ ಆ್ಯಸಿಡ್ ಈ ಥರದ ಔಷಧಗಳನ್ನು ಸೀರಮ್ಗಳ ರೂಪದಲ್ಲಿ ಅಥವಾ ಕ್ರೀಮ್ಸ್ ರೂಪದಲ್ಲಿ ರಾತ್ರಿ ಹೊತ್ತು ಬಳಸ್ಬೋದು. ಹಾಗೆ ಮಾಡೋದ್ರಿಂದ ಒಣ ಚರ್ಮ ಶೆಡ್ ಆಗುತ್ತೆ. ಈಗ ನಾವು ಹೋಮ್ ರೆಮಿಡೀಸ್ ನೋಡೋದಾದರೆ, ಈಗ ಫೇಸ್ ಪ್ಯಾಕ್ಸ್ ಇರ್ಬೋದು ಅಥವಾ ಯಾವುದೇ ರೀತಿಯ ಮನೆಯಲ್ಲಿ ಮಾಡುವಂಥ ಟ್ರೀಟ್ಮೆಂಟ್ಸು ಒಂದು ಎರಡು ದಿನ ನಮ್ಗೆ ಸ್ವಲ್ಪ ಮಟ್ಟಿಗೆ ಗ್ಲೋ ಕೊಡುತ್ತೆ, ಆದರೆ ಮತ್ತೆ ಅದೇ ರೀತಿ ಆಗ್ಬಿಡುತ್ತೆ. ಸೊ ಅದ್ರ ಬದಲಿಗೆ ಕೆಮಿಕಲ್ ಎಕ್ಸ್ಫೋಲಿಯೆಂಟ್ಸ್ ಅಥವಾ ಕೆಲವು ಮೆಡಿಸಿನ್ಸು, ಈಗ ನಾನು ಹೇಳಿದ್ನಲ್ಲ ಗ್ಲೈಕಾಲಿಕ್ ಆ್ಯಸಿಡು, ರೆಟಿನೋಯಿಕ್ ಆ್ಯಸಿಡು, ಈ ಥರದ್ದು ಯೂಸ್ ಮಾಡೋದ್ರಿಂದ ಡೆಡ್ ಸೆಲ್ಸ್ ಹೋಗಿ ಚರ್ಮ ಹೆಲ್ದಿಯಾಗಿ ಗ್ಲೋಯಿಂಗ್ ಆಗಿ ಕಾಣುತ್ತೆ. ಕೆಲವರಿಗೆ ಈ ಸೀರಮ್ ಸಾಲಲ್ಲ, ಅಂದರೆ ಇನ್ನೂ ಜಾಸ್ತಿ ಎಕ್ಸ್ಫೋಲಿಯೇಟ್ ಮಾಡಿದಾಗ ಚರ್ಮ ಚೆನ್ನಾಗಾಗುತ್ತೆ. ಸೊ ಈ ಪ್ರಾಸೆಸ್ನ ನಾವು ಕೆಮಿಕಲ್ ಎಕ್ಸ್ಫೋಲಿಯೇಷನ್ ಅಥವಾ ಕೆಮಿಕಲ್ ಪೀಲ್ ಅಂತ ಕರಿತೀವಿ. ಈ ಕೆಮಿಕಲ್ ಪೀಲ್ಸ್ ಅಂದ ತಕ್ಷಣ ಎಷ್ಟೊಂದು ಜನಕ್ಕೆ ಭಯ ಆಗ್ಬಿಡುತ್ತೆ, ಓ ಕೆಮಿಕಲ್ಸ್ ಹಾಕೋದಾ ಮುಖದ ಮೇಲೆ ಅಂತ. ಈ ಕೆಮಿಕಲ್ಸು ಆರ್ಗ್ಯಾನಿಕ್ ಆ್ಯಸಿಡ್ಸ್ ಇವು, ಲೈಕ್ ಗ್ಲೈಕಾಲಿಕ್ ಆ್ಯಸಿಡ್ ಅಥವಾ lactic acid, citric acid, kojic acid, ಈ ಥರದ್ದೆಲ್ಲ. ಇವೆಲ್ಲ ಒಂದು ಪರ್ಟಿಕ್ಯುಲರ್ ಕಾನ್ಸಂಟ್ರೇಷನಲ್ಲಿ ಚರ್ಮದ ಮೇಲೆ ಸೇಫ್ ಇರುತ್ತೆ. ಅದು ಎಷ್ಟು ಹೊತ್ತು ಬಿಡಬೇಕು ಅನ್ನೋದು ಮತ್ತು ಯಾವುದು ಎಂಡ್ ಪಾಯಿಂಟ್ ಅನ್ನೋವಂಥದ್ದು ನಿಮ್ಮ ಕ್ವಾಲಿಫೈಡ್ ಪ್ರೊಫೆಷ್ನಲ್ ಡಾಕ್ಟ್ರಿಗೆ ಗೊತ್ತಿರುತ್ತೆ. ಸೊ ಈ ಪ್ರೊಸೀಜರ್ಸಲ್ಲಿ ರಿಸ್ಕ್ ತುಂಬ ಕಮ್ಮಿ. ಯಾವಾಗ ನೀವು professional qualified skin specialist, MD DVL ಅಥವಾ DVD ಅಂತ ಹೇಳ್ತೇವೆ, ಬೋರ್ಡ್ ಸರ್ಟಿಫೈಡ್ ಡರ್ಮಟಾಲಜಿಸ್ಟ್ ಅಂತ ಹೇಳ್ತಾರೆ. ಅಂದರೆ ಈ ಡಾಕ್ಟರ್ಸಿಗೆ ನಿಮ್ಮ ಚರ್ಮದ ಆರೋಗ್ಯದ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಇರೋ ಅಂಥವ್ರು, ಅಂಥವ್ರ ಹತ್ರ ಹೋಗಿ ಮಾಡಿಸ್ಕೊಂಡಾಗ ಇದು ಸೇಫ್ ಇರುತ್ತೆ. ಸೊ ಈ ಕೆಮಿಕಲ್ ಪೀಲ್ಸ್ ನಾನು ಹೇಳ್ತಾ ಇದ್ದೆ, ಕೆಮಿಕಲ್ ಪೀಲ್ಸಲ್ಲಿ ಉಪಯೋಗಿಸುವಂಥ acids, they are not very risky ಅಂತ. ಬೇಸಿಕಲಿ ಅವು ಆರ್ಗ್ಯಾನಿಕ್ ಆ್ಯಸಿಡ್ಸು. ಅಂದರೆ ಗ್ಲೈಕಾಲಿಕ್ ಆ್ಯಸಿಡ್ ನಾರ್ಮಲ್ ಆಗಿ ನೇಚರಲ್ಲಿ ಶುಗರ್ ಕೇನಲ್ಲಿ ಸಿಗುತ್ತೆ, ಲ್ಯಾಕ್ಟಿಕ್ ಆ್ಯಸಿಡ್ಡು ನೇಚರಲ್ಲಿ ಮೊಸರಲ್ಲಿರುತ್ತೆ. ಸೊ ಹೀಗೆ these are natural acids. So ಇಂಥ ಆ್ಯಸಿಡ್ಸ್ನ ಮುಖದಲ್ಲಿ ಯೂಸ್ ಮಾಡೋದು, ಮುಖದ ಮೇಲೆ ಯೂಸ್ ಮಾಡೋದ್ರಿಂದ ತೀರಾ ರಿಸ್ಕ್ ಏನು ಇರೋದಿಲ್ಲ. ಆದರೆ ಅದನ್ನು ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟಾಗ ಅಥವಾ ಸಪೋಸ್ ನಿಮ್ಮ ಚರ್ಮ ತುಂಬ ಒಣಗಿದ್ದು ಅಂಥ ಸಿಚುವೇಷನಲ್ಲಿ ಉಪಯೋಗಿಸಿದ್ರೆ ಅಥವಾ ನೀವು ಪ್ರೊಸೀಜರ್ ಮಾಡಿಕೊಂಡು ಬಿಸಿಲಿಗೆ ಹೊಟ್ಟೋದ್ರೆ, ಈ ಥರ ಎಲ್ಲ ರಿಸ್ಕ್ ಆದಾಗ ಕೆಲವು ಸತಿ ರಿಸ್ಕಿ ಆಗುತ್ತೆ. ಬರ್ನ್ಸ್ ಆಗ್ಬೋದು, ಪಿಗ್ಮೆಂಟೇಷನ್ ಆಗ್ಬೋದು, ಇವೆಲ್ಲ ಪಾಸಿಬಲ್ ಕಾಂಪ್ಲಿಕೇಶನ್ಸು. ಆದರೆ ಸರಿಯಾಗಿ ಮಾಡಿದಾಗ ಕಾಂಪ್ಲಿಕೇಶನ್ಸ್ ಆಗೋದೇ ಇಲ್ಲ. ಸೊ ಇನ್ನೊಂದು, ಕೆಮಿಕಲ್ ಪೀಲ್ಸ್ನ ರೆಗ್ಯುಲರ್ ಇಂಟರ್ವಲ್ಸಲ್ಲಿ ಮಾಡಬೇಕು. ಫಸ್ಟ್ ಒಂದು ಮೂರ್ನಾಲ್ಕು ಸೆಷನ್ ನಾವು ಹೇಳ್ತೀವಿ, ಮಂತ್ಲಿ ಅಥವಾ 3 ವಾರಕ್ಕೆ ಒಂದು ಸತಿ ಮಾಡಿ ಅಂತ. ಅದಾದಮೇಲೆ ಒನ್ಸ್ ಇನ್ 2 ಮಂತ್ಸ್ ಮಾಡಿದ್ರೂ ಕೂಡ ನಿಮ್ಮ ಚರ್ಮನ ಮೇಂಟೈನ್ ಮಾಡ್ಬೋದು. ಸ್ವಲ್ಪ ಲಾಂಗರ್ ಗ್ಯಾಪ್ ಕೊಡ್ತೀವಿ ಅಂತಂದರೆ, ದಿನನಿತ್ಯ ಉಪಯೋಗಿಸುವಂಥ ಸೀರಮ್ಸು ಅಥವಾ ಕ್ರೀಮ್ಸು, ನೈಟ್ ಕ್ರೀಮ್ಸು ಇಂಥವಲ್ಲಿ ಈ ಗ್ಲೈಕಾಲಿಕ್ ಆ್ಯಸಿಡು ಅಥವಾ ಲ್ಯಾಕ್ಟಿಕ್ ಆ್ಯಸಿಡು, ರೆಟಿನೋಯಿಕ್ ಆ್ಯಸಿಡು ಇಂಥವಿದ್ದರೆ ನಿಮ್ಮ ಕೆಮಿಕಲ್ ಪೀಲ್ ಅಗತ್ಯತೆ ಕಡಿಮೆ ಆಗಿರುತ್ತೆ. ಹಾಗಾಗಿ ನೀವು ಪ್ರೊಫೆಷ್ನಲ್ ಎಕ್ಸ್ಫೋಲಿಯೇಷನ್ನ ಸ್ಪೇಸ್ ಮಾಡ್ಬೋದು, ಒನ್ಸ್ ಇನ್ ಟೂ ಅಥವಾ 2 ಆರ್ 3 ಮಂತ್ಸ್ ಆ ಥರ. So chemical peels are safe, ಭಯ ಬೇಡ. ಆದರೆ ನೀವು ಯಾರ ಹತ್ರ ಮಾಡಿಸ್ಕೊಳ್ತೀರಾ ಅನ್ನೋದು important. So look for qualification of the doctor. Doctor at least ಒಂದು MD ಅಥವಾ DVD ಅಂತ ಬೋರ್ಡ್ ಸರ್ಟಿಫಿಕೇಷನ್, ಅಂದರೆ IADVL ಅಂತ ಇದೆ, ಆ ಬೋರ್ಡ್ ಸರ್ಟಿಫೈ ಆಗಿರುವಂಥ ಡಾಕ್ಟರ್ ಹತ್ರನೇ ನೀವು ಟ್ರೀಟ್ಮೆಂಟ್ ತಗೊಳ್ಳಿ. ಹಾಗೆ ಮಾಡೋದ್ರಿಂದ ನಿಮ್ಮ ಚರ್ಮ ಗ್ಲೋಯಿಂಗ್ ಆಗಿ ಹೆಲ್ದಿ ಆಗಿರುತ್ತೆ. ಸಪೋಸ್ ನಿಮಗೆ ಈ ಥರ ಡಾಕ್ಟರ್ಸ್ ಆಕ್ಸೆಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತಿದ್ರೆ, ಈ ಥರದ ಸೀರಮ್ಸು, ಆಲ್ಫಾ ಹೈಡ್ರಾಕ್ಸಿ ಆ್ಯಸಿಡ್, ನಾನೇನು ಹೇಳಿದೆ, glycolic acid, lactic acid, kojic acid, retinoic acid, ಇಂಥ ಮೆಡಿಸಿನ್ಸು ಸೀರಮ್ಸ್ ರೂಪದಲ್ಲಿ ಅವೈಲೇಬಲ್ ಇರುತ್ತೆ. ನಿಮ್ಗೆ ರೆಗ್ಯುಲರ್ ಆಗಿ ಡಾಕ್ಟರ್ನ ಮೀಟ್ ಮಾಡಿ ಪ್ರೊಸೀಜರ್ ಮಾಡಿಸ್ಕೊಳ್ಳಿಕ್ಕಾಗಲ್ಲ ಅಥವಾ ಅಫೋರ್ಡ್ ಮಾಡಲಿಕ್ಕಾಗಲ್ಲ ಅಂತಿದ್ರೆ, ಈ ಥರದ ಸೀರಮ್ಸ್ನ ಬರೆಸ್ಕೋಬೋದು. ಈ ಥರದ್ದು ಮೆಡಿಸಿನ್ಸು ಕೆಲವು ಫೇಸ್ ವಾಶ್ಗಳಲ್ಲೂ ಇರುತ್ತೆ. ಸೊ ಅಂಥವನ್ನ ಬಳಸ್ಕೊಂಡು ನಿಮ್ಮ ಚರ್ಮನ ಹೆಲ್ದಿಯಾಗಿ ಇಟ್ಕೋಬೋದು. ಆದರೆ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಬೇಸಿಕ್ ಸ್ಕಿನ್ ಕೇರ್ ತುಂಬ ಇಂಪಾರ್ಟೆಂಟು. ಇದು ಯಾವುದು ನಿಮ್ಮ ಬೇಸಿಕ್ ಕ್ಲೆನ್ಸರ್, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ನ ರೀಪ್ಲೇಸ್ ಮಾಡಲಿಕ್ಕಾಗಲ್ಲ. ಅದೊಂಥರ ಪಿಲ್ಲರ್ಸ್ ಇದ್ದಂಗೆ. ಬೇಸಿಕ್ ಸ್ಕಿನ್ ಕೇರ್ ಜೊತೆ ಈ ಥರದ ಅಡಿಷ್ನಲ್ ಸೀರಮ್ಸ್ನ ಯೂಸ್ ಮಾಡಿದಾಗ ನಿಮ್ಮ ಮುಖ ಕಾಂತಿಯುಕ್ತವಾಗಿರುತ್ತೆ. ಅದ್ರ ಜೊತೆಗೆ ಒನ್ಸ್ ಇನ್ ಅ ವೈಲ್ ಈ ಥರ ಪ್ರೊಸೀಜರ್ಸ್ ಮಾಡಿಕೊಂಡಾಗ ನಿಮ್ಮ ಚರ್ಮನ ತುಂಬ ಆರೋಗ್ಯದಿಂದ ಕಾಪಾಡ್ಕೋಬೋದು ಹಾಗೂ ಸೌಂದರ್ಯಯುತವಾಗಿ, ಕಾಂತಿಯುತವಾಗಿ ಇಟ್ಕೊಳ್ಬೋದು. ಸೊ ನಾನಿವತ್ತು ಹೇಳಿದ್ದು ಡಲ್ ಸ್ಕಿನ್ ಅಥವಾ ಡಿಹೈಡ್ರೇಟೆಡ್ ಆ್ಯಂಡ್ ಡಲ್ ಸ್ಕಿನ್ ಬಗ್ಗೆ. ಸೊ ಇಂಥ ಚರ್ಮದವರು ನಿರಾಶರಾಗಬೇಕಾಗಿಲ್ಲ. ನಿಮಗೆ ಟ್ರೀಟ್ಮೆಂಟ್ಸ್ ಇದೆ, ಪ್ರೊಸೀಜರ್ಸ್ ಇದ್ದಾವೆ, simple procedures like chemical peels. ನಾನು ಬೇಸಿಕ್ ಟ್ರೀಟ್ಮೆಂಟ್ಸ್ನ ಹೇಳ್ತಿದ್ದೀನಿ ಇಲ್ಲಿ, ಯಾಕೆಂದರೆ ತುಂಬ ಅಫೋರ್ಡ್ ಮಾಡಲಿಕ್ಕಾಗೋರಿಗೆ ಲೇಸರ್ ಟ್ರೀಟ್ಮೆಂಟ್ ಇರುತ್ತೆ. ಸೊ ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಇರ್ತವೆ. ಆ ಹೈಡ್ರಾ ಫೇಶಿಯಲ್ ಅಂತೆ, ಅದ್ರ ಮೇಲೆ ನಂತರ ಮತ್ತೆ ಪೀಲ್ ಹಾಕೋದಾಗಿರ್ಬೋದು, ಅದು ಸೋ ಮೆನಿ ಪ್ರೊಸೀಜರ್ಸ್ ಇದ್ದಾವೆ. ಆದರೆ ಕೆಮಿಕಲ್ ಪೀಲ್ ಅನ್ನುವಂಥದ್ದು ತುಂಬ ಬೇಸಿಕ್ಕು, ಎಕನಾಮಿಕಲ್ಲು ಹಾಗೂ ಕಾಸ್ಟ್ ಎಫೆಕ್ಟಿವ್. ಸೊ ಈ ಥರದ ಪ್ರೊಸೀಜರ್ಸು ನಿಮ್ಮ ಫೇಶಿಯಲ್ಸ್ಗಿಂತ ಎಷ್ಟೋ ಬೆಟರ್ ಇರುತ್ತೆ ಹಾಗೂ ಅದರಿಂದ ಆಗುವ ಬೆನಿಫಿಟ್ಸ್ ಇದೆ ಅಲ್ಲ, ಲಾಂಗ್ ಟರ್ಮಲ್ಲಿ ಜಾಸ್ತಿ ಇರುತ್ತೆ. ಸೊ ನೀವೇನು ಮಾಡಬೇಕಾಗತ್ತೆ, ಒಂದು ಒಳ್ಳೆಯ ಚರ್ಮ ಸ್ಪೆಷಲಿಸ್ಟ್ನ ಕಂಡುಕೊಂಡು ಅವ್ರ ಹತ್ರ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ಕೋಬೇಕಾಗತ್ತೆ. ಪೋಸ್ಟ್ ಪ್ರೊಸೀಜರ್ ಕೇರ್ಸ್ನ ನೆನಪಿಟ್ಕೊಂಡು ಅದನ್ನು ಫಾಲೋ ಮಾಡ್ಕೋಬೇಕು. ಅಷ್ಟು ಮಾಡಿದರೆ ನೀವು ಚರ್ಮನ ಡೆಫಿನೆಟ್ಲಿ ನಿಮ್ಮ ಮೊದಲಿದ್ದ ಚರ್ಮದ ಥರ ಮಾಡ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋ ಇನ್ಫಾರ್ಮೇಷನ್ ನಿಮ್ಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆ ಈ ಥರದ ಕಂಟೆಂಟಲ್ಲಿ ಆಸಕ್ತಿ ಇದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಹಾಗೂ ನಿಮ್ಮ ಇದರಲ್ಲಿ ಆಸಕ್ತಿ ಇರುವಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. So thanks for watching.